ಐತಿಹಾಸಿಕ ಮುಚಖಂಡಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಅಗ್ಗಿ ಉತ್ಸವ. ಬಾಗಲಕೋಟೆ ತಾಲೂಕಿನ ಮುಚಖಂಡಿಯಲ್ಲಿ ಐತಿಹಾಸಿಕ ವೀರಭದ್ರೇಶ್ವರ ಸ್ವಾಮಿಯ ಅಗ್ಗಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಸಂಭ್ರಮದಿಂದ ಅದ್ದೂರಿಯಾಗಿ ಮಂಗಳವಾರ ಜರುಗಿತು. ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಜರುಗುವ ಈ ಅಗ್ಗಿ ಉತ್ಸವದಲ್ಲಿ ಜಿಲ್ಲೆ ಜಿಲ್ಲೆಗಳಿಂದ ಸಾವಿರಾರು ಜನ ಆಗಮಿಸಿದ್ದರು. ಅಗ್ಗಿಯಲ್ಲಿ ಆಯ್ದು ತಮ್ಮ ಹರಕೆಯನ್ನು ಸಮರ್ಪಿಸಿದರು. ಬೆಳಗಿನ ಜಾವ ವೀರಭದ್ರೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಪಠಣ, ಮಹಾಮಂಗಳಾರತಿ ಸೇರಿದಂತೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸಂಜೆ ಅಗ್ಗಿಯಲ್ಲಿ ಸಹಸ್ರಾರು ಜನ ಭಾಗವಹಿಸಿದ್ದರು.
ಹಾ, ನಿಧಾನ ನಿಧಾನ, ಯಾಕೆ ಅವಸರ ಮಾಡ್ತೀರಿ? ವಿನಂತಿ ಭಕ್ತಿಯವರು ನಿಧಾನ ಅವಸರ ಮಾಡ್ಲಿಕ್ಕೆ ಹೋಗಬೇಡ್ರಿ.
ಬಾಗಲಕೋಟೆ ಜಿಲ್ಲೆ ಮುಚಖಂಡಿ ವೀರಭದ್ರೇಶ್ವರ ದೇವಸ್ಥಾನದ ಅರ್ಚಕರಾದಂಥ ಪ್ರಭುಸ್ವಾಮಿ ಬಸಯ್ಯ ಶರಣಾಚಾರಿ. ಇದು ಅಗ್ಗಿ ನಲವತ್ತ ಮೂರು ವರ್ಷ ಇದು ನಡೆದು ಬಂದ ಹಾದಿ. ಇದು ಪ್ರತಿ ವರ್ಷ ಅಗ್ಗಿ ಉತ್ಸವ ಶ್ರಾವಣ ಕೊಳೆ ಕೊನೆ ಮಂಗಳವಾರ ದಿವಸ ಇದು ಅಗ್ಗಿ ಉತ್ಸವ ನಡೀತಾ ಇದೆ. ಇದರಲ್ಲಿ ಇವತ್ತಿನ ದಿವಸ ಸಣ್ಣ ರಥೋತ್ಸವ ನಾಲ್ಕು ಗಂಟೆಗೆ, ಐದು ಗಂಟೆಗೆ ಅಗ್ನಿ ಉತ್ಸವ ನಡೀತಾ ಬಂದಿದೆ. ಇದು ಎಲ್ಲ ಭಕ್ತಾದಿಗಳು ತಮ್ಮ ಹರಕೆ ತೀರಿಸಬೇಕಂತ ಸಾಕಷ್ಟು ಜನ ಅಗ್ಗಿ ಆದರು ಮತ್ತು ಸಣ್ಣ ಹುಡುಗರು ಸಹಿತ ಆದರು ಮತ್ತು ಪುರೋಹಿತರಕ್ಕೆ ಸಾಕಷ್ಟು ಇಲ್ಲೇ ಬಂದು ಎಂತೆಂಥ ಒಂದು ನೂರ ಹತ್ತು ಮೊಳ ಹಗ್ಗ ಸಹಿತ ಹಾಕೊಂಡ್ರು. ಅದು ವೀರೇಶನ ಕೃಪೆ ಅವ್ರಿಗೆ ಇರ್ತೈತಿ, ಅದ್ರ ಸಲುವಾಗಿ ಇದು ಮಾಡಿದ್ರು. ಆದರೂ ಇವತ್ತಿನ ದಿವಸ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಂತ ಸಂಗಪ್ಪ ಸಾಹೇಬರು, ಡಿ ಸಿ ಸಾಹೇಬರು ಬಂದಿದ್ದು ಅಗ್ಗಿ ಉತ್ಸವ ಅಗ್ಗಿ ಉತ್ಸವ ನೋಡಿದ್ರು. ಮತ್ತು ಸಿ ಒ ಕುರೇರ್ ಸಾಹೇಬರು ಸಹಿತನು ನಮ್ಮ ಅಗ್ಗಿ ಉತ್ಸವದಲ್ಲಿ ತೇರಿನ ಉದ್ಘಾಟನೆ ಅವರು ಮಾಡಿದರು. ಮತ್ತು ಇವತ್ತಿನ ದಿವಸ ಪೂಜ್ಯ ಶ್ರೀ ಶಬ್ರ ಕರಡಿ ಮರಡಿಮಠ ಅಭಿನವ ಕಾಡಸಿದ್ದೇಶ್ವರ ಸ್ವಾಮಿಗಳು ಇಲ್ಲೇ ಅಗ್ನಿಯನ್ನು ಉದ್ಘಾಟನೆ ಮಾಡಿದರು ಮತ್ತು ತೇರನ್ನು ಉದ್ಘಾಟನೆ ಮಾಡಿದರು. ಭಕ್ತಾದಿಗಳು ಸಾಕಷ್ಟು ಕನಿಷ್ಠ ಪಾರ ಒಂದು ಮೂವತ್ತು ನಲವತ್ತು ಸಾವಿರ ಜನಸಂಖ್ಯೆ ಇಲ್ಲಿ ದೇವಸ್ಥಾನಕ್ಕೆ ಬಂದಾರ. ಮತ್ತು ಅಗ್ಗಿ ಹಾಯ್ಬೇಕಾದ್ರೆ ನಾಲ್ಕೈದು ಸಾವಿರ ಜನ ಅಗ್ಗಿ ಹಾಯಕತ್ತಾರ. ಅವರು ಹುದುಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ. ಇವತ್ತಿನ ದಿವಸ ಮಳಿರಾಜ ಯಾವಾಗಲೂ ಅಗ್ಗಿ ನಡೀತಪ್ಪ ಅಂತಂದ್ರೆ ಚಲೋ ಐತಿ, ಇದು ಅಗ್ಗಿ ಆಗತ್ತೋ ಇಲ್ಲ ಅನ್ನೋದು ನಮಗಲ್ಲಿ ಒಂದು ಬರ ಭರವಸೆ ಇರ್ತಿತ್ತು. ಆದರೂ ಆ ವೀರಭದ್ರ ಸ್ವಾಮಿಯು ಮಳಿರಾಜ ಎಲ್ಲರಿಗೂ ಅನುಕೂಲತೆ ಮಾಡಿಕೊಟ್ಟಾನ. ಇದು ಎಲ್ಲ ಭಕ್ತಾದಿಗಳು ಅವ್ರು ಏನು ಸಂಕಲ್ಪ ಮಾಡ್ಕೊಂಡಾರ ಅವ್ರ ಸಂಕಲ್ಪ ಈಡೇರಿತೆ ಅಂತನ್ನುವಂಥ ಮಾತು. ಎಲ್ಲರಿಗೂ ವೀರಭದ್ರ ಸ್ವಾಮಿಯು ಆಯುರಾರೋಗ್ಯ ಐಶ್ವರ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ.